ನಮ್ಮ ಮಂಜುಳಾಕ್ನವರು ಆಲ್ರೆಡಿ ಗೆದ್ದಂಗೆ ನಮಗೆ ಡೌಟ್ ಏನಿಲ್ಲ. ಅತಿ ಹೆಚ್ಚು ಮೆಜಾರಿಟಿನಲ್ಲಿ ಗೆಲ್ತಾರೆ. ಈ ಕೈ ಇರೋವರೆಗೂ ದೇಶ ಚೆನ್ನಾಗಿರುತ್ತೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಇರೋವರೆಗೂ ಈ ದೇಶ ಚೆನ್ನಾಗಿರುತ್ತೆ. ಪರ್ಮನೆಂಟ್ ಆಗಿರೋದು ಆ ಪಕ್ಷನೇ. ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯತಿ ಮೊದಲು ಗ್ರಾಮ ಪಂಚಾಯತಿಯಲ್ಲಿ ಇತ್ತು, ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ, ವಾರ್ಡ್ ನಂಬರ್ 7 ಆಗಿದೆ. ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅನೇಕ ಜನ ಪೈಪೋಟಿ ಇತ್ತು, ಟಿಕೆಟ್ಗೋಸ್ಕರ ಪೈಪೋಟಿ ಇತ್ತು ಇಲ್ಲಿ. ಆದ್ರೂ ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಂದು ರೀತಿಯಲ್ಲಿ ಎಲ್ಲರೂ ಸೇರಿ ಸಿಂಗಲ್ ಆಗಿ ಮಾಡಿದ್ರು. ನಮ್ಮ ಮಂಜುಳಾ ಅವರನ್ನ ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಸೀರಿಯಲ್ ನಂಬರ್ 1, ಸೀರಿಯಲ್ ನಂಬರು 1 ಕಾಂಗ್ರೆಸ್ ಅಭ್ಯರ್ಥಿ. ಅವ್ರ ಗುರುತು ಹಸ್ತದ ಗುರುತು, ಹಸ್ತದ ಗುರುತು, ಕೈ ಗುರುತು, ಕೈ ಗುರುತು. ತಾವ್ರೆ ಹೂವ ಕೆರೆಯಲ್ಲಿದ್ರೇನೆ ಚೆನ್ನಾಗಿರೋದು. ಅದು ತಾವ್ರೆ ಹೂವ ಕೆರೆನಲ್ಲಿದ್ರೆ ಚೆನ್ನಾಗಿರುತ್ತದೆ. ಭತ್ತದ ತೆನೆ ಗದ್ದೆಯಲ್ಲಿದ್ದಾಗ ನೋಡಕ್ ತುಂಬಾ ಚೆನ್ನಾಗಿರುತ್ತೆ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಅದು ಎತ್ಕೊಂಡು ಬಂದಾಗ ಕಟ್ ಮಾಡಿ ಭತ್ತ ತಗೊಂಡು ಆ ಹುಲ್ಲನ್ನ ಹಸುಗೆ ಹಾಕ್ಬಿಡ್ತೀವಿ. ಆದ್ರೆ ಕೈ ಯಾವತ್ತೂ ನಮ್ಮ ಜೊತೆಯಲ್ಲಿರ್ತದೆ, ಕೈ ನಮ್ಮ ಜೊತೆಯಲ್ಲಿರ್ತದೆ. ಕೈ ಊಟ ಮಾಡೋಕ್ಕೂ ಕೈ ಬೇಕು, ಅಡುಗೆ ಮಾಡೋಕ್ಕೂ ಕೈ ಬೇಕು, ಮಕ್ಕಳಿಗೆ ಊಟ ತಿನ್ಸೋಕ್ಕೂ ಕೈ ಬೇಕು. ನಾವು ಹೊಲ ಕಟ್ ಮಾಡಬೇಕು, ತೆಂಗಿನಕಾಯಿ ಕಟ್ ಮಾಡಬೇಕು, ಸೌತೆಕಾಯಿ ಕಟ್ ಮಾಡಬೇಕು, ತೆಂಗಿನಕಾಯಿನ ಹೊಡಿಬೇಕು ಅಂದ್ರೂ ಈ ಕೈ ಬೇಕು. ನಮ್ಮ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಶುಕ್ರವಾರ, ಶನಿವಾರ, ಸೋಮವಾರ ಮನೆಯಲ್ಲಿ ಪೂಜೆಗಳು ಮಾಡ್ತೀರಾ, ತೆಂಗಿನಕಾಯಿ ಹೊಡಿತೀರಾ, ಕೈಯಿಂದಾನೇ ತೆಂಗಿನಕಾಯಿ. ಈ ಕೈ ಇರೋವರೆಗೂ ಈ ದೇಶ ಚೆನ್ನಾಗಿರುತ್ತೆ. ಈ ಕೈ ಇರೋವರೆಗೂ ದೇಶ ಚೆನ್ನಾಗಿರುತ್ತೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಇರೋವರೆಗೂ ಈ ದೇಶ ಚೆನ್ನಾಗಿರುತ್ತೆ. ಪರ್ಮನೆಂಟ್ ಆಗಿರೋದು ಆ ಪಕ್ಷನೇ, ಪರ್ಮನೆಂಟ್ ಆಗಿರೋದು ಆ ಪಕ್ಷನೇ. ಮೊದಲನೇದಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯರಿಗೆ, ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳು. ಗ್ರಾಮದ ಪರವಾಗಿ, ಈ ವಾರ್ಡಿನ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರೂ ಆಗಮಿಸಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಗ್ರಾಮಸ್ಥರಿಗೂ ಅಷ್ಟೇ, ದೇವರು ಎಲ್ಲರಿಗೂ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಎಲ್ಲವನ್ನು ಕಾಪಾಡಲಿ ಅಂತ ಎಲ್ಲರಿಗೂ ನಾನು ಆ ದೇವರಲ್ಲಿ ಇನ್ನೂ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಏನು ನಮ್ಮ ಈ ಗ್ರಾಮದಲ್ಲಿ ವಾರ್ಡ್ ನಂಬರ್ 7 ಚುನಾವಣೆ ಬಂದಿದೆ. ಈ ಚುನಾವಣೆ ನಮ್ಮಕ್ಕೋಸ್ಕರ ಬಂದಿರುವಂಥ ಚುನಾವಣೆ ಅಲ್ಲ, ನಿಮ್ಮಕ್ಕೋಸ್ಕರ ಬಂದಿರುವಂಥ ಒಂದು ಚುನಾವಣೆ, ನಿಮ್ಮ ಅಭಿವೃದ್ಧಿಗೋಸ್ಕರ ಬಂದಿರುವಂಥ ಒಂದು ಚುನಾವಣೆ. ಈ ಗ್ರಾಮವನ್ನ ಅಭಿವೃದ್ಧಿ ಮಾಡ್ಬೇಕಂದ್ರೆ ನಿಮಗೆ ಅಂತ ಒಬ್ರು ಕೌನ್ಸಿಲರ್ ಇರಬೇಕು, ನಿಮಗೆ ಅಂತ ಒಂದು ಕೌನ್ಸಿಲರ್ ಇರಬೇಕು. ಇವತ್ತು MLA ಯಾವ ಪಕ್ಷ ಇದ್ದೀನಿ ನಾನು? ಕಾಂಗ್ರೆಸ್ ಪಕ್ಷ ಇದ್ದೀನಿ. MLC ಯಾವ ಪಕ್ಷ ಇದ್ದಾರೆ? ಕಾಂಗ್ರೆಸ್ ಪಕ್ಷ ಇದ್ದಾರೆ.
ಮಾಜಿ ಸಭಾಪತಿಗಳು, ಮಾಜಿ MLCಗಳು, ಈ ಭಾಗದ ಹಿರಿಯ ಮುಖಂಡರು ಸುದರ್ಶನ್ ಸರು ಕಾಂಗ್ರೆಸ್ ಪಕ್ಷ ಇದ್ದಾರೆ. ನಮ್ಮೆಲ್ಲರಿಗಿಂತ ಮುಖ್ಯವಾಗಿ ಕೃಷ್ಣ ಬೈರೇಗೌಡರು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಮಂತ್ರಿ, ರೆವಿನ್ಯೂ ಮಿನಿಸ್ಟರು ಕಾಂಗ್ರೆಸ್ ಪಕ್ಷ. ಅವರಾದ್ಮೇಲೆ ನಮಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣ ಅವರಿದ್ದಾರೆ, ಕಾಂಗ್ರೆಸ್ ಪಕ್ಷ. ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ ನಜೀರ್ ಅಣ್ಣ ಅವರಿದ್ದಾರೆ. ನಜೀರ್ ಅಣ್ಣ ಅವರು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿ MLC ಇದ್ದಾರೆ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿನೂ ಇದ್ದಾರೆ ಅವರು. ಕರೆಕ್ಟಾ ಇಲ್ವಾ? ಕರೆಕ್ಟಾ ಇಲ್ವಾ? ಇಷ್ಟು ಜನ ನಾವಿದೀವಿ ಕಾಂಗ್ರೆಸ್ ಪಕ್ಷದಲ್ಲಿ. ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಇದ್ದಾರೆ, DK Shivakumar ಸಾಹೇಬರು ಡೆಪ್ಯೂಟಿ CM ಇದ್ದಾರೆ, ಮಾನ್ಯ ಪರಮೇಶ್ವರ್ ಸಾಹೇಬರು ಹೋಮ್ ಮಿನಿಸ್ಟರ್ ಇದ್ದಾರೆ, ಮಾದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಇದ್ದಾರೆ, ಮಾದೇವಪ್ಪನವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ನಾವು ಹೋದ್ಸಲಿ 2023 ಚುನಾವಣೆ ಪ್ರಚಾರಕ್ಕೆ ಈ ಊರಿಗೆ ಬಂದಿದ್ವಿ, ಈ ದೇವಸ್ಥಾನಕ್ಕೆ ಬಂದಿದ್ವಿ, ಇಲ್ಲೇ ಮಾತಾಡಿದ್ವಿ, ಹೋದ್ವಿ ನಾವು. ಆವತ್ತು ನಾವೇನು ಮಾಡ್ತೀವಿ ಅಂತ ಹೇಳಿದ್ವಿ. ಮೊದಲನೇದಾಗಿ 5 ಗ್ಯಾರಂಟಿಗಳನ್ನ ನಾವು ಹೇಳಿದ್ವಿ. 5 ಗ್ಯಾರಂಟಿಗಳನ್ನ ಹೇಳಿದ್ವಿ. ಒಂದನೇ ಗ್ಯಾರಂಟಿ ಮನೆಯ ಯಜಮಾನಮ್ಮನಿಗೆ 2000 ರೂಪಾಯಿ ಕೊಡುವಂಥದ್ದು. ಎರಡನೇ ಗ್ಯಾರಂಟಿ ಮನೆಗೆ ಕರೆಂಟ್ 200 ಯೂನಿಟ್ ಫ್ರೀ ಕೊಡುವಂಥದ್ದು. ಮೂರನೇದು ಹೆಣ್ಣು ಮಕ್ಕಳಿಗೆ ಬಸ್ಸು ಫ್ರೀ ಕೊಡುವಂಥದ್ದು. ನಾಲ್ಕನೇದು 10 kg ಅಕ್ಕಿ ಕೊಡುವಂಥದ್ದನ್ನ. ಒಂದು ವರ್ಷ ನಾವು 10 kg ಅಕ್ಕಿ ಕೊಡೋಕ್ಕಾಗಿಲ್ಲ, ದುಡ್ಡು ಕೊಡ್ತಾ ಇದೀವಿ 170 ರೂಪಾಯಿ ಒಬ್ಬರಿಗೆ ಅಂತ, 35 ರೂಪಾಯಿ ತರ 175 ರೂಪಾಯಿ, 170 ರೂಪಾಯಿ ಕಾಸು ಕೊಡ್ತಾ ಇದ್ವಿ. ಅದಾದ ಮೇಲೆ ಯುವಕರು ಯುವತಿಯರು ಓದಿ ಕೆಲಸ ಸಿಗದೆ ಅಂತವ್ರವ್ರಿಗೆ, ಡಿಪ್ಲೊಮಾ ಮಾಡಿದ್ದವರಿಗೆ 1500, ಡಿಗ್ರಿ ಮಾಡಿದ್ದವರಿಗೆ 3000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ. ಅದರ ಪ್ರಕಾರವಾಗಿ ಅದು ಕೊಟ್ಟಿದ್ವಿ. 5 ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಮಾಡಿದೀವ ಇಲ್ವಮ್ಮ? ನೀವು ಬಸ್ಸುಗಳಲ್ಲಿ ಹೋಗಿದ್ದೀರಾ ಫ್ರೀಯಾಗಿ? 200 ಯೂನಿಟ್ ಕರೆಂಟು ಫ್ರೀ ಬಂದಿದೆಯಾ? ಆಮೇಲೆ ಮನೆಗೆ ಯಜಮಾನಮ್ಮನಿಗೆ 2000 ರೂಪಾಯಿ ಹಾಕೋದು ಒಂದು ತಿಂಗಳು 2 ತಿಂಗಳು ಲೇಟ್ ಆಗುತ್ತೆ, ಅದು ಬ್ಯಾಲೆನ್ಸ್ ಮಾಡಬೇಕು. ಯಾಕಂದರೆ ಹೊಸದಾಗಿ ಮಾಡಿರುವಂಥ ಕಾರ್ಯಕ್ರಮ ಬ್ಯಾಲೆನ್ಸ್ ಮಾಡಬೇಕು. ಅದನ್ನು ಮಾಡಿದೀವ, ಒಂದು ತಿಂಗಳು ಲೇಟ್ ಆದ್ರೂ ಬರುತ್ತೆ ಕಾಸು. ಆ ರೀತಿಯಲ್ಲಿ ನಾವು ಹೇಳ್ದಂಗೆ ಎಲ್ಲವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಈ ರೋಡನ್ನು ಹಾಕಿದ್ದೀವಿ, 3 ಕೋಟಿ ರೂಪಾಯಿ ರೋಡ್ ಹಾಕಿದ್ದೀವಿ, 3 ಕೋಟಿ ರೂಪಾಯಿ ರೋಡ್ ಹಾಕಿದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ನಾವೆಲ್ಲೂ ಹಿಂದೆ ಹೋಗೋದಿಲ್ಲ. ಗ್ರಾಮಗಳಲ್ಲೂ ಅಷ್ಟೇ ಅಭಿವೃದ್ಧಿ ವಿಚಾರಗಳಲ್ಲಿ ಮುಂದೆ ಬರ್ತೀವಿ. ಯಾವಾಗಲೂ ಈ ಗ್ರಾಮದಲ್ಲಿ ನಮಗೆ ಜಾಸ್ತಿ ಸಿಗೋದು ಇವನೊಬ್ಬನು ಸಿಗ್ತಾ ಇರ್ತಾನೆ ನನಗೆ ಅಂತ ತುಂಬ ಕ್ಲೋಸು ಅವ್ರು ಬೈರೇಗೌಡ. ಅವ್ನು ಹೇಳ್ತಾನೆ ನಮ್ಮೂರ್ಗೆ ಅದು ಹಾಕ್ಬೇಕಣ, ಇದು ಹಾಕ್ಬೇಕಣ, ಇದು ಮಾಡ್ಬೇಕು, ಅದು ಮಾಡಬೇಕು ಅಂತಾನೆ. ಅದೇ ಒಂದು ಕೌನ್ಸಿಲರ್ ನಿಮ್ಮ ಊರಲ್ಲಿ ಇದ್ದರೆ ನೀವು ಬೆಳಗ್ಗೆ ಆದರೆ ಅವ್ರಿಗೆ ಹೇಳಿ ನಿಮ್ಮ ಕೆಲಸಗಳು ಮಾಡಿಸ್ಬೋದು. ಅವ್ರು ನಮ್ಗೆ ಹೇಳ್ತಾರೆ, ನಾವು ಅವ್ರನ್ನ ಕೆಲಸಗಳ ಏನು ಮಾಹಿತಿ ಬೇಕೋ ಆ ಮಾಹಿತಿಗಳೆಲ್ಲ ನಮ್ಮ ಹತ್ರ ಬರುತ್ತೋ, ಅದಕ್ಕೆ ಎಷ್ಟು ಬೇಕೋ ದುಡ್ಡನ್ನು ಕೊಟ್ಟು ನಾವು ಅದನ್ನು ಮಾಡಿಸುವಂಥ ಜವಾಬ್ದಾರಿ ನಾವು ತಗೊಳ್ತೀವಿ. ಖಂಡಿತವಾಗ್ಲೂ ಇವತ್ತು ಈ ಗ್ರಾಮದಲ್ಲಿ ನೋಡ್ತಾ ಇದ್ರೆ ನಮ್ಮ ಮಂಜುಳಾಕ್ನವರು ಆಲ್ರೆಡಿ ಗೆದ್ದಂಗೆ ನಮಗೆ ಡೌಟ್ ಏನಿಲ್ಲ.
ಅತಿ ಹೆಚ್ಚು ಮೆಜಾರಿಟಿನಲ್ಲಿ ಗೆಲ್ತಾರೆ, ಡೌಟ್ ಏನಿಲ್ಲ. ಅವರು ಗೆದ್ದು ನಿಮ್ಮ ಸೇವೆ ಮಾಡೋದಕ್ಕೆ, ಅವರು ಅವ್ರ ಯಜಮಾನರು ನಿಮ್ಮ ಸೇವೆ ಮಾಡೋದಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಡ್ಬೇಕು. ಇವಾಗ JDS ಅವರು BJPನವ್ರು ಬಂದು ನಿಮ್ಮನ್ನು ಓಟ್ ಕೇಳ್ತಾರೆ. ಏನಂತ ಓಟ್ ಕೇಳ್ದ? ಅವ್ರಿಗೇನು ಸರ್ಕಾರ ಇದೆಯಾ? ಅವ್ರೇನ್ ಮಂತ್ರಿ ಇದಾರ? ಅವ್ರ MLA ಇದಾರ? ಏನ್ ಮಾಡೋಕ್ಕಾಗುತ್ತೆ ಅವ್ರ ಕೈನಲ್ಲಿ? ಏನು ಮಾಡೋಕ್ಕಾಗಲ್ಲ. ಏನಾದ್ರೂ ಅಭಿವೃದ್ಧಿ ಮಾಡ್ಬೇಕಂದ್ರೆ ನಾವೇ ಮಾಡ್ಬೇಕು, ಅವ್ರು ಏನು ಮಾಡೋಕ್ಕಾಗೋದಿಲ್ಲ ನಿಮಗೆ. ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳ್ಳಿ, ನೀವ್ಯಾರು ಯಾಮಾರಬೇಡಿ, ನೀವ್ಯಾರು ಯಾಮಾರಬೇಡಿ. ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತಿಗೆ ನೀವು ಓಟ್ ಹಾಕ್ಬೇಕು. ಓಟ್ ಹಾಕಿ ಮಂಜುಳಾ ಅವರನ್ನ ಗೆಲ್ಲಿಸ್ಬೇಕು. ನಿಮ್ಮ ಸೇವೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ನೀವು ಗ್ರಾಮದ ಸೇವೆ ಮಾಡೋದಕ್ಕೆ ಅವಕಾಶ ಸೇವೆ ನಿಮ್ಮ ಗ್ರಾಮಕ್ಕಿಂತ ಇವಾಗ ವಾರ್ಡ್ ಆಗೋಗ್ಬಿಟ್ಟಿದೆ. ಇವಾಗ ಗ್ರಾಮ ಅಂತಿಲ್ಲ, ಇನ್ಮೇಲೆ ವಾರ್ಡ್. ಇದು 7ನೇ ವಾರ್ಡು. ಈ ವಾರ್ಡನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ನೀವೆಲ್ಲರೂ ಸೇರಿ. ನಾವೆಲ್ಲ ಅವ್ರ ಜೊತೆಗಿದ್ದು ಎಲ್ಲ ಕೆಲಸದ ಕಾರ್ಯದಲ್ಲಿ ಅವ್ರಿಗೆ ಸಪೋರ್ಟ್ ಆಗಿ ನಿಂತು ಗ್ರಾಮವನ್ನು ಅಭಿವೃದ್ಧಿ ಮಾಡ್ತೀವಿ. ಅದಕ್ಕಿಂತ ಮೀರಿ ಇನ್ನೂ ಒಂದು ಹೇಳ್ತೀನಿ, ನಿಮ್ಮ ಗ್ರಾಮದಲ್ಲಿ ನೀವು ಹಾಕಿ ಅವ್ರನ್ನ ಗೆಲ್ಸಿದ ಮೇಲೆ ನಾವೇನಾದ್ರೂ ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿಲ್ಲ ಅಂದ್ರೆ, ಈ ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋದ್ರೆ ನೆಕ್ಸ್ಟ್ ನಾವು ಬರುವಂತ ಚುನಾವಣೆಗಳಿಗೆ ನಮ್ಗೆ ಓಟ್ ಹಾಕ್ಬೇಡಿ. ನೀವು ನಾವು ಮಾಡದೇ ಇದ್ರೆ ನೀವು ಹಾಕ್ಬೇಡಿ. ಯಾಕೆ ಆ ಮಾತನ್ನ ಹೇಳ್ತೀವಿ ಅಂದ್ರೆ, ನಮಗೆ ನಂಬಿಕೆ ಇದೆ ನಾವು ಮಾಡ್ತೀವಿ, ನಮಗೆ ನಂಬಿಕೆ ಇದೆ ನಾವು ಮಾಡ್ತೀವಿ. ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆದಂತ ನಮ್ಮ DK Shivakumar ಸಾಹೇಬರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಜೀರ್ ಅಣ್ಣನವರು, ಮಹಾದೇವಪ್ಪನವರು, ಪರಮೇಶ್ವರ್ ಸಾಹೇಬರು, ನಾವೆಲ್ಲರೂ ಸೇರಿ ಈ ಅಭಿವೃದ್ಧಿ ನಾವು ಮಾಡ್ತೀವಿ ಅಂತ ನಮ್ಗೆ ಗೊತ್ತಿದೆ. ಆಲ್ರೆಡಿ ಮುಖ್ಯಮಂತ್ರಿಗಳ ಹತ್ರ ನಾವು ಪ್ರಣಾಳಿಕೆ ಕೊಟ್ಟು ಅಪ್ರೂವಲ್ ಮಾಡ್ಕೊಂಡು ಬಂದಿದ್ದೇವೆ. ನಾನು, ನಮ್ಮ ಬೈತಿ ಸುರೇಶ್ ಅಣ್ಣ, ಸುದರ್ಶನ್ ಸರ್, ಅನಿಲ್ ಅಣ್ಣ ಅವರು, ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹೇಳಿ ನಮ್ಮ ಪ್ರಣಾಳಿಕೆ ಕೊಟ್ಟು ಇದೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು ಬಂದಿದ್ದೀವಿ. ಅದು ಸುದರ್ಶನ್ ಸರ್ ಹೇಳ್ತಾರೆ, ಅದನ್ನೆಲ್ಲ ಏನು ಅಂತ ಅವರೇ ಮಾತಾಡಿದ್ದೆಲ್ಲ ಅಲ್ಲಿ ಮಾತಾಡಿದ್ದು, ಎಲ್ಲವನ್ನು ಹೇಳಿದ್ದು, ಅವರೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದು, ಅವರೇ ಎಲ್ಲವನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಗ್ರಾಮಸ್ಥರಲ್ಲಿ ಇಷ್ಟೇ ನಾವು ಕೇಳ್ಕೊಳ್ಳೋದು, ದಯವಿಟ್ಟು ನೀವು ಯಾಮಾರಬೇಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ನಾವೆಲ್ಲರೂ ನಿಮ್ಮ ಪರವಾಗಿದ್ದೀವಿ. ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಈ ಕೋಲಾರ ಜಿಲ್ಲೆಯ ರೈತರ ಪರವಾಗಿ ನಾವಿದ್ದೀವಿ, ಕೋಲಾರ ಜಿಲ್ಲೆಯ ಬಡವರ ಪರವಾಗಿದ್ದೀವಿ. ಕೋಲಾರ ಜಿಲ್ಲೆಯ ಬಡವರು ಯಾವತ್ತು ಹೊಟ್ಟೆ ಹಸಿವು ಅಂತ ಇರಬಾರ್ದು ಯಾರು ಅನ್ನೋ ಒಂದು ಉದ್ದೇಶ ನಮ್ಮಲ್ಲಿದೆ. ಅದಿರೋದ್ರಿಂದ ನಾನು 10 ಕೆಜಿ ಅಕ್ಕಿ ಕೊಡ್ತಾ ಇರೋದು. ಬಿಜೆಪಿ ಸರ್ಕಾರ ಮೊನ್ನೆ 3 ವರ್ಷ 3.5 ವರ್ಷ ಇತ್ತಪ್ಪ. ಯಡಿಯೂರಪ್ಪನವರು 1 ವರ್ಷ 1.5 ವರ್ಷ ಇದ್ರು, ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು ಇದ್ರು. ಸಿದ್ದರಾಮಣ್ಣ ಅವರು ಮೊದಲು 2013-18ರಿಂದ ನಾನು MLA ಇದ್ದಾಗ 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಯಾಕೆ ಬಿಜೆಪಿ ಅವರು ಅದನ್ನ ನಿಲ್ಲಿಸ್ಬಿಟ್ಟಿದ್ರು? 7 ಕೆಜಿನ 3 ಕೆಜಿ ಯಾಕೆ ಮಾಡಿದ್ರು? ಅವ್ರಿಗೆ ಮೇಂಟೈನ್ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ. ಅವ್ರಿಗೆ ಹೆಂಗೆ ಫಂಡ್ಸ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಹೆಂಗೆ ಫಂಡ್ಸ್ನ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಕೊಡಕ್ಕಾಗಿಲ್ಲ. ಸಿದ್ದರಾಮಣ್ಣ ಅವ್ರು ಅವತ್ತು ಅಸೆಂಬ್ಲಿಲಿ ಹೇಳ್ತಾರೆ, ನಾನು 7 ಕೆಜಿ ಅಕ್ಕಿ ಕೊಡ್ತಾ ಇದ್ದೆ ಬಡವರಿಗೆ, ನೀವು ಅದನ್ನ ನಿಲ್ಸಿದೀರಾ, ನಿಲ್ಸ್ಬಾರ್ದು, ಕೊಡಬೇಕು ಅಂತ ಸಿದ್ದರಾಮಯ್ಯ ಹೇಳಿದಾಗ ಕೊಡಕ್ಕಾಗೋದಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾರೆ. ಕೊಡಕ್ಕಾಗ್ಬೇಕಂದ್ರೆ ನೀವು ವಿಡಿಯೋಸ್ ನೋಡ್ಕೋಬಹುದು, ಇವತ್ತು ನೀವು ವಿಡಿಯೋಗಳೆಲ್ಲ ನೋಡ್ಬೋದು, ಬೇಕಂದ್ರೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ವಿಡಿಯೋಗಳು ಇರ್ತವೆ, ನೋಡ್ಕೋಬಹುದು. ಕೊಡಕ್ಕಾಗಲ್ಲ ಅಂದ್ರು. ಆವತ್ತು ಸಿದ್ದರಾಮಯ್ಯ ಏನಂತಾರೆ, ಏಯ್ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರುತ್ತೆ, ನಾವು ಸರ್ಕಾರ ರಚನೆ ಮಾಡ್ತೀವಿ, ಆವತ್ತು ಈ ಕರ್ನಾಟಕದ ಬಡ ರೈತರಿಗೆ, ಬಡವರಿಗೆ ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ರಾಗಿ ಅಕ್ಕಿ ಸೇರಿ 10 ಕೆಜಿ ಬರ್ತಾ ಇದೆಯಲ್ಲಮ್ಮ? ಹೇಳಿಮ್ಮ, ನಿಮ್ಗೆ ಗೊತ್ತಾಗೋದು. ಕರೆಂಟ್ ಫ್ರೀ ಬರ್ತಾ ಇದೆಯಮ್ಮ? ನಾವು ಅಲ್ಲಿಗೆ ಬಸ್ಸು ಫ್ರೀ ಬರ್ತಾ ಇದೆಯಲ್ಲಮ್ಮ? ಬಸ್ಸು ಫ್ರೀ ಬರ್ತಾ ಇದೆಯಾ? ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿದೀವ? ನಾವು ಹೇಳಿದ ಪ್ರಕಾರವಾಗಿ ನಡ್ಕೊಂಡಿದೀವ? ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಇವಾಗ ಹೇಳ್ತಾ ಇದ್ದೀನಿ, ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ. ನೀವು ಏನಿದೆಯೋ ನಿಮ್ಮ ಊರವ್ರು ಏನು ರಿಕ್ವೈರ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಮಾಡೇ ಮಾಡ್ತೀವಿ, ಬಿಡೋದೇ ಇಲ್ಲ, ನಾವು ಮಾಡೇ ಮಾಡ್ತೀವಿ. ಇದನ್ನು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಓಟ್ ಹಾಕಿ, ಇಲ್ಲಾಂದ್ರೆ ಬೇಡ, ನಮಗೆ ಕೆಲಸ ಮಾಡಿಲ್ಲ ಅಂದ್ರೆ ಹಾಕ್ಬೇಡಿ, ನಮಗೆ ಪರವಾಗಿಲ್ಲ. ಇವರೆಲ್ಲ ಬಂದ್ಬಿಟ್ಟು ಹೇಳ್ತಾರೆ. ಮೊನ್ನೆ BJP president sir.